Hello everyone, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಭೂಮಿಕಾ ಅವರು ಗೌತಮ್ ಹತ್ರ ಸರಿಯಾಗಿ ಮಾತಾಡ್ತಾ ಇರಲ್ಲ. ಜಾಸ್ತಿ ನಾನು ಏನಾದರೂ ಮಾತಾಡಿದ್ರೆ ಇವ್ರು ಖಂಡಿತವಾಗ್ಲೂ ಇವ್ರು ನನ್ನ ಜೊತೆನೇ ಇದ್ಬಿಡ್ತಾರೆ. ಶಾಂಕುಂತಲ ಏನಾದರೂ ಮಾಡ್ಬಿಟ್ರೆ ನಾನೇನು ಮಾಡಲಿ? ನಾನು ಯಾವುದೇ ಕಾರಣಕ್ಕೂ ಇವ್ರಿಗೆ ಸರಿಯಾಗಿ ಮಾತಾಡಬಾರ್ದು, ನಿಷ್ಠುರವಾಗಿ ಮಾತಾಡ್ತಾರೆ. ಆಗ ಗೌತಮ್ ಅವರು, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ಭೂಮಿಕಾ ಅವರೇ, ಏನಾಯ್ತು ನಿಮಗೆ? ಆಗ ಭೂಮಿಕಾ ಅವರು, ಗೌತಮ್ ಅವರೇ ಪ್ಲೀಸ್ ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡಿ, ನೀವು ಯಾವುದೇ ಕಾರಣಕ್ಕೂ ನೀವು ನನ್ನ ಮುಖ ನೋಡಬಾರ್ದು ಅಂತ ಹೇಳಿ ಭೂಮಿಕಾ ಅವರು ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ಗೌತಮ್ ಅವರು, ಇಷ್ಟು ದಿವಸ ನಾನು ನಿಮ್ಮನ್ನ ಬಿಟ್ಟಿದ್ದು ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಅದು ನನಗೆ ಗೊತ್ತು, ಇವಾಗ ತಿರ್ಗಾನು ನೀವು ಹಾಗೆ ಮಾಡ್ತಿದ್ದೀರಲ್ಲ ಭೂಮಿಕಾ ಅವರೇ, ದಯವಿಟ್ಟು ನೀವು ಈ ರೀತಿ ಎಲ್ಲ ಮಾತಾಡ್ಬೇಡಿ ಭೂಮಿಕಾ ಅವರೇ ಅಂತ ಹೇಳ್ತಾರೆ ಗೌತಮ್ ಅವರು. ಆಗ ಭೂಮಿಕಾ ಅವರು, ನೀವು ಯಾವುದೇ ಕಾರಣಕ್ಕೂ ನನ್ನ ಮುಖ ನೋಡಬಾರ್ದು ಅಂತ ಅಲ್ಲಿ ಅವ್ರು ಕೊಟ್ಟಿರೋ ಹೂವನ್ನ ಅಲ್ಲೇ ಬಿಸಾಕ್ಬಿಟ್ಟು ಬಂದ್ಬಿಡ್ತಾರೆ. ಅದನ್ನು ನೋಡಿದ ಗೌತಮ್ ಅವ್ರಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಆಗ ಭೂಮಿಕಾ ಅವ್ರಿಗೂ ಕೂಡ ಬೇಜಾರಾಗ್ತಾ ಇರುತ್ತೆ. ಆಗ ಭೂಮಿಕಾ ಅವರು ಕಣ್ಣೀರ್ ಹಾಕ್ತಾ ಇರ್ತಾರೆ. ಮತ್ತೆ ಭೂಮಿಕಾ ಅವರು ಈ ಕಡೆ ಮನೆಗೆ ಬಂದಾಗ ಮನೇಲಿ ಬಂದು ಕೂಡ ಕಣ್ಣೀರ್ ಹಾಕ್ತಾ ಇರ್ತಾರೆ. ಅಯ್ಯೋ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅನ್ಸ್ತೈತೆ, ಅರೆ ಗೌತಮ್ ಅವ್ರು ಇಲ್ದಾರೆ ಎಷ್ಟು ಐದು ವರ್ಷದಿಂದ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಇವಾಗ ಆದ್ರೆ ಗೌತಮ್ ಅವರು ಸಿಕ್ಕಿದ್ದಾರೆ, ನಾನು ಅವ್ರ ಜೊತೆ ಎಷ್ಟು ಖುಷಿಯಾಗಿರ್ಬೋದಿತ್ತು. ಆದ್ರೆ ಗೌತಮ್ ಅವರು ಈ ರೀತಿ ಎಲ್ಲ ನಾನು ನಿಮ್ ಜೊತೆ ಮಾತಾಡ್ಬಿಟ್ಟು ಗೌತಮ್ ಅವರೇ ತುಂಬಾ ನನ್ನನ್ನ ಕ್ಷಮಿಸ್ಬಿಡಿ, ಈ ರೀತಿ ಎಲ್ಲ ನಾನು ಮಾತಾಡಬಾರ್ದಾಗಿತ್ತು. ಕಣ್ಣೀರಾಗ್ತಾ ಹೊರಗಡೆ ಕುತ್ಕೊಂಡಿರ್ತಾರೆ. ಆಗ ಮಲ್ಲಿ ಅವರು, ಅಕ್ಕ ಏನಾಯ್ತು ಇಷ್ಟೊಂದೆಲ್ಲ ಅಳ್ತಿದ್ದೀರಲ್ಲ, ಏನ್ ವಿಷಯ ಅಂತ ನೋಡ್ಬಿಟ್ಟು ಅವರು ಕೂಡ ಹೊರಗಡೆ ಬರ್ತಾರೆ. ಅಕ್ಕ ಏನಾಯ್ತಕ್ಕ, ಇಷ್ಟೊಂದೆಲ್ಲ ಯಾಕಕ್ಕ ಅಳ್ತಾ ಇದ್ದೀರಾ ಅಂತ ಮಲ್ಲಿ ಅವರು ಕೇಳ್ತಾರೆ. ಆಗ ಭೂಮಿಕಾ ಅವರು, ಅದು ಮಲ್ಲಿ. ಆಗ ಮಲ್ಲಿ ಅವರು, ಅದು ಏನಕ್ಕ ಹೇಳಿ ಅಕ್ಕ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಅದು ಮಲ್ಲಿ, ಇವತ್ತು ಗೌತಮ್ ಅವರು ನಂಗೆ ಸಿಕ್ಕಿದ್ರು ಅಂತ ಹೇಳ್ತಾ ಕಣ್ಣೀರ್ ಹಾಕ್ತಾರೆ. ಮಲ್ಲಿ, ಗೌತಮಣ್ಣ ಸಿಕ್ಕಿದ್ರೆ, ನಿಜವಾಗ್ಲೂ ಸಿಕ್ಕಿದ್ರ ಗೌತಮಣ್ಣ? ಗೌತಮಣ್ಣ ಸಿಕ್ಕಿದ್ರೆ ನೀವ್ ಯಾಕೆ ಇಷ್ಟೊಂದೆಲ್ಲ ಅಳ್ತಿದ್ದೀರಲ್ಲ, ನೀವು ಖುಷಿ ಪಡ್ಬೇಕಲ್ವಾ ಅಕ್ಕ ಅಂತ ಮಲ್ಲಿ ಹೇಳ್ತಾರೆ. ಆಗ ಭೂಮಿಕಾ ಅವರು, ನಾನು ಅವ್ರ ಜೊತೆ ಚೆನ್ನಾಗಿ ಮಾತಾಡಿಲ್ಲ ಮಲ್ಲಿ, ಆದ್ರೆ ಇವಾಗ ಮನ್ಸು ಹೇಳ್ತಿದೆ ನನಗೆ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಅನ್ನಿಸ್ತಿದೆ ಮಲ್ಲಿ ಅಂತ ಭೂಮಿಕಾ ಅವರು ಹೇಳ್ತಾರೆ. ಆಗ ಮಲ್ಲಿ ಅವರು, ಯಾಕಕ್ಕ ತಪ್ಪು ಮಾಡ್ಬಿಟ್ರಿ, ಅಂಥದ್ದು ತಪ್ಪು ಏನ್ ಮಾಡಿದ್ರಿ ಅಂತ ಕೇಳ್ತಾರೆ. ಅಲ್ಲ ಕಣೆ, ಆ ಶಕುಂತಲ ಅವರು ಗೌತಮ್ ಹಿಂದೆ ದೂರ ಇರು ಅಂತ ಹೇಳಿದ್ರಲ್ಲ, ಆದ್ರೆ ನನಗೆ ಗೌತಮ್ ಅವ್ರನ್ನ ನೋಡಿದ ತಕ್ಷಣ ಓಡೋಗಿ ತಪ್ಕೋಬೇಕು ಅಂತ ಅನ್ನಿಸ್ತು. ಶಕುಂತಲ ಹೇಳಿದ ಮಾತನ್ನ ನೆನಪಿಸ್ಕೊಂಡು ಗೌತಮ್ ಅವ್ರಿಗೆ ನಾನು ಇನ್ಯಾವತ್ತೂ ನೀವು ನನ್ನ ಮುಖ ನೋಡಬಾರ್ದು, ನನ್ನ ಹುಡ್ಕೊಂಡು ಯಾವತ್ತೂ ಬರಬಾರ್ದು ಅಂತ ಹೇಳ್ದೆ ಕಣೆ. ಎಷ್ಟು ನೊಂದ್ಕೊಂಡ್ರೋ ಏನೋ ಅವರು, ಎಷ್ಟು ಬೇಜಾರು ಮಾಡ್ಕೊಂಡ್ರೋ ಏನೋ, ಆ ರೀತಿ ಮಾತಾಡಬಾರ್ದಿತ್ತು ಕಣೆ ಅಂತ ಭೂಮಿಕಾ ಅವರು ಮಲ್ಲಿ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಆಗ ಮಲ್ಲಿ ಅವರು, ಅಕ್ಕ ನೀವು ದೊಡ್ಡ ತಪ್ಪು ಮಾಡ್ಬಿಟ್ರಿ ಅಂತ ಅನ್ನಿಸ್ತಿದೆ ಅಕ್ಕ. ಆಗ ಭೂಮಿಕಾ ಅವರು, ಮನ್ಸಲ್ಲಿ ತುಂಬಾ ಆಸೆ ಇದೆ ಕಣೆ, ಏನ್ ಮಾಡ್ಲಿ ಮಲ್ಲಿ? ಆಗ ಮಲ್ಲಿ, ಅಕ್ಕ ಇದ್ರಲ್ಲಿ ಇಷ್ಟರಲ್ಲಿ ನಿಮ್ಗೆ ಗೊತ್ತಾಗ್ತಿದೆ ಗೌತಮ್ ಬಾವ ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ ನೋಡಿ, ಅವರು ನಿಮಗೋಸ್ಕರ ಎಲ್ಲೆಲ್ಲೆಲ್ಲ ಹುಡುಕಿದ್ದಾರೆ, ನೀವು ಅವ್ರಿಗೋಸ್ಕರ ಏನೆಲ್ಲ ಈ ಥರ ದೊಡ್ಡ ತಪ್ಪು ಮಾಡಿಬಿಟ್ರಲ್ಲ ಅವರೇ, ನೀವು ಅವ್ರನ್ನೂ ಮನೆ ಕರ್ಕೊಂಬರ್ಬೇಕಿತ್ತು, ಅವರು ಎಷ್ಟು ಖುಷಿಯಾಗಿರ್ತಿದ್ರು, ನೀವು ದೊಡ್ಡ ತಪ್ಪು ಮಾಡಿಬಿಟ್ರಿ ಅಂತ ಮಲ್ಲಿ ಅವರು ಭೂಮಿಕಾ ಅವ್ರ ಹತ್ರ ಹೇಳ್ತಾರೆ. ಆಗ ಭೂಮಿಕಾ ಅವರು, ಅಲ್ಲ ಮಲ್ಲಿ, ಅವರಿಂದನೇ ಶಕುಂತಲಾ ಅವರು ಹಿಂದೆನೇ ನಾನು ನೋಡ್ಕೊತೀನಿ ಬಂದ್ಬಿಡು ಅಂತ ಹೇಳಿದ್ರೆ ಏನು ಮಾಡಲಿ, ಆಮೇಲೆ ಏನಾದರೂ ಮಾಡಿದ್ರೆ ನಾನೇನು ಮಾಡಲಿ, ಆವಾಗ ನೋಡ್ಕೊಳ್ಳೋಣ ಅಂತ ಅವ್ರ ಹಿಂದೆನೇ ಫಾಲೋ ಮಾಡ್ಕೊಂಡು ಬಂದ್ಬಿಟ್ರೆ ನಾನೇನು ಮಾಡೋದು, ಅವ್ರಿಗೇನಾದರೂ ತೊಂದರೆ ಆದರೆ ನಾನೇನು ಮಾಡಲಿ, ನನಗೇನಾದರೂ ತೊಂದರೆ ಆದರೆ ಪರವಾಗಿಲ್ಲ, ಅವ್ರು ಚೆನ್ನಾಗಿರಲಿ ಅಂತ ತಾನೇ ನಾವು ಇಷ್ಟು ದೂರ ಬಂದಿರೋದು, ಅವರು ಮತ್ತೆ ನಮ್ಮನ್ನು ಇಷ್ಟು ದೂರ ಹುಡ್ಕೊಂಡ್ ಬಂದಿರೋದು ಶಕುಂತಲಾಗೆ ಗೊತ್ತಾದರೆ ಅವಳು ಬಿಡ್ತಾಳಾ? ಅದರಲ್ಲೂ ನಾನು ಈ ರೀತಿ ಮಾತಾಡ್ಬಿಟ್ಟೆ, ಆದರೆ ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಅನ್ನಿಸ್ತಿದೆ. ಮಲ್ಲಿ, ಇನ್ನೂ ಕಾಲ ಮಿಂಚಿಲ್ಲ ಅಕ್ಕ, ನಾಳೆನೂ ಅವರು ಸಿಕ್ಕಿದ್ರೆ ಖಂಡಿತವಾಗ್ಲೂ ನೀವು ಅವ್ರ ಜೊತೆ ಮಾತಾಡಿ, ಖಂಡಿತ ಎಲ್ಲನೂ ಒಳ್ಳೇದಾಗುತ್ತೆ. ಈ ರೀತಿ ಎಲ್ಲ ಯೋಚನೆ ಮಾಡೋದನ್ನ ಬಿಟ್ಬಿಡಿ, ಕಣ್ಣೀರು ಹಾಕೋದನ್ನ ಬಿಟ್ಬಿಡಿ. ಸೊ ನೀವು ಈ ರೀತಿ ಎಲ್ಲ ಯೋಚನೆ ಮಾಡೋದನ್ನ ಬಿಟ್ಬಿಡಿ, ನೀವು ಕಣ್ಣೀರು ಹಾಕೋದನ್ನ ಬಿಡಿ, ಒಂದು ಪ್ಲಾನ್ ಮಾಡೋಣ ಬಿಡಿ. ವಿಷಯ ಒಂದು ವೇಳೆ ಆಕಾಶ್ಗೆ ಗೊತ್ತಾದ್ರೆ ದೊಡ್ಡ ಗಲಾಟೆನೇ ಆಗುತ್ತೆ, ಮುಂದೆ ಏನಾದರೂ ಒಂದು ಮಾಡಿದ್ರೆ ಆಗುತ್ತೆ, ಇವಾಗ ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಮಲ್ಲಿ ಅವರು ಭೂಮಿಕಾ ಅವ್ರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಮತ್ತೆ ಈ ಕಡೆ ಗೌತಮ್ ಅವರು ಮತ್ತೆ ಆನಂದ್ ಅವರು ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಗೌತಮ್ ಅವರು, ಯಾಕೆ ಆನಂದ ಭೂಮಿಕಾ ಅವರು ಈ ರೀತಿ ಮಾಡ್ತಿದ್ದೀರಲ್ಲ, ಅರ್ಥನೇ ಆಗ್ತಿಲ್ಲ, ಯಾವುದೇ ಕಾರಣಕ್ಕೂ ನಾನು ನೀವು ನನ್ನ ಜೊತೆ ಮಾತಾಡಬಾರ್ದು, ನೀವು ನನ್ನ ನೋಡೋದಕ್ಕೆ ಬರಬಾರ್ದು ಅಂತ ಹೇಳ್ತಿದ್ರಲ್ಲ,
ಅಲ್ಲ ಅಷ್ಟಕ್ಕೂ ಅವ್ರಿಗೆ ಏನಾಗಿದೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲ.
ಅದಕ್ಕೋಸ್ಕರ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ಹುಡ್ಕಾಡಿದ್ದೀನಿ, ಈಗ ಅವ್ರು ನನಗೆ ಸಿಕ್ಬಿಟ್ರು ಅಂತ ಖುಷಿ ಪಡ್ಲಾ, ಅಥವಾ ನೀವು ನನ್ನ ಜೊತೆ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು, ನೀವು ನನ್ನ ನೋಡೋಕೆ ಬರಬಾರ್ದು ಅಂತ ಹೇಳಿದ್ದಕ್ಕೆ ಬೇಜಾರಾಗ್ಲಾ ಅಂತ, ಅವ್ರು ಯಾವುದೇ ಕಾರಣಕ್ಕೂ ನೀವು ಬರಬೇಡಿ ಅಂತ ಹೇಳಿದಾರಲ್ಲ, ಅದಕ್ಕೆ ನಾನು ಬೇಜಾರಾಗ್ಲಾ, ಏನು ಮಾಡಲಿ ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಆನಂದ್ ಅಂತ ಬೇಜಾರು ಮಾಡ್ಕೊತಾರೆ. ಆಗ ಆನಂದ್ ಅವರು ಸಮಾಧಾನ ಮಾಡ್ಕೋ ಗೆಳೆಯ, ಎಲ್ಲ ಒಳ್ಳೇದೇ ಆಗುತ್ತೆ. ಗೌತಮ್ ಅವರು, ಇಲ್ಲ ಅವರು ಮಗುಗೋಸ್ಕರ ಎಷ್ಟೆಲ್ಲ ನಿಷ್ಠುರವಾಗಿ ಅವ್ರು ಮಾತಾಡೋದಿಲ್ಲ, ಬೇರೆ ಏನೋ ಇದೆ ಅಂತ ಗೌತಮ್ ಅವರು ಹೇಳ್ತಾರೆ. ಆಗ ಆನಂದ್ ಅವರು, ಆ ಗೆಳೆಯ ಏನು ಯೋಚನೆ ಮಾಡಬೇಡ ಗೆಳೆಯ, ಭೂಮಿಕಾ ಅದಕ್ಕೆ ನಿನ್ನ ಹತ್ರ ಬಂದು ಅವರೇ ಬಂದು ನಿನ್ನನ್ನು ಮಾತಾಡ್ಸೇ ಮಾತಾಡಿಸ್ತಾರೆ, ಮಾತಾಡ್ತಾರೆ ಗೆಳೆಯ ಅಂತ ಆನಂದ್ ಅವರು ಹೇಳ್ತಾರೆ. ಗೌತಮ್ ಅವರು, ಅದೆಲ್ಲ ಬಿಡು ಗೆಳೆಯ, ನಾನು ಭೂಮಿಕಾ ಅವ್ರನ್ನ ಅವ್ರನ್ನ ನೋಡಿದೆ, ಆದರೆ ನನ್ನ ಮಗನ್ನ ನಾನು ನೋಡೋದಕ್ಕೆ ಆಗಲಿಲ್ಲ ಕಣೋ. ಆಗ ಆನಂದ್ ಅವರು, ಅಯ್ಯೋ ಹೋಗ್ಲಿ ಬಿಡು, ನಿನ್ನ ಮಗುನೇ ನೀನು ನೀನು ನೋಡಿಲ್ವಾ, ನೋಡಿದ್ರೆ ಆಯಿತು ಬಿಡು ಅಂತ ಆನಂದ್ ಅವರು ಹೇಳ್ತಾ ಇರ್ತಾರೆ. ಯಾಕೆ ಯೋಚನೆ ಮಾಡ್ತೀಯಾ, ನಿನ್ನ ಮಗನ್ ತಾನೇ ನೋಡಿದ್ರೆ ಆಯಿತು ಬಿಡು ಅಂತ ಆನಂದ್ ಅವರು ಗೌತಮ್ ಅವ್ರ ಹತ್ರ ಹೇಳ್ತಾರೆ. ಗೌತಮ್ ಅವರು, ಏ ತಮಾಷೆ ಮಾಡ್ತಿದ್ಯಾ, ನನ್ನ ಮಗುನ ನೋಡೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ, ಭೂಮಿಕಾ ಅವ್ರು ಹೇಳಿದ ಮಾತು, ನೀವು ಯಾವತ್ತೂ ನನ್ನ ನಮ್ಮನ್ನ ನೋಡೋದಕ್ಕೆ ಬರಬೇಡಿ ಅಂತ ಹೇಳಿದ್ದಾರೆ. ಭೂಮಿಕಾ ಅವ್ರು ಹೇಳಿದ್ರು ಯಾವತ್ತೂ ನೀವು ಈ ಕಡೆ ಬರಬೇಡಿ ಅಂತ, ಮತ್ತೆ ಅವ್ರು ಹೇಳಿದ ಮೇಲೂ ಆ ಥರ ನಾವು ಹೋದ್ರೆ ಸರಿ ಇರುತ್ತಾ, ಇರಲ್ಲ. ಆಗ ಆನಂದ್ ಅವರು, ಅಯ್ಯೋ ಗೆಳೆಯ ಯಾಕೆಷ್ಟು ನೀನು ಯೋಚನೆ ಮಾಡ್ತಿದ್ಯಾ, ನೀನು ಈಗಾಗಲೇ ನೀನು ಅವ್ರ ಮನೆ ನೋಡಿದ್ಯಲ್ಲ, ಬಾ ನೀನು ನನ್ನ ಜೊತೆ ಅಂತ ಆನಂದ್ ಅವರು ಹೇಳ್ತಾರೆ. ಆಗ ಗೌತಮ್ ಅವರು, ಇದೆಲ್ಲ ಯಾಕೋ ನನಗೆ ತುಂಬ ರಿಸ್ಕ್ ಅಂತ ಅನಿಸ್ತಿದೆ ಗೆಳೆಯ. ಆನಂದ್ ಅವರು, ನೋಡು ಗೆಳೆಯ, ನಾನಿರೋ ತನಕ ನಿನ್ಗೇನೂ ಆಗೋದಿಲ್ಲ, ಆನಂದ್ ಅವರು ನಿನ್ನ ಕ ನಿನ್ನ ಮಗುನ ನಾವು ಕಣ್ ತುಂಬ ನೋಡಿಕೊಂಡು ನಾವು ಇದು ಮಾಡೋಣ, ನಿದ್ದೆ ಮಾಡೋಣ, ಸರಿನಾ ಅಂತ ಕೇಳ್ತಾರೆ. ಗೌತಮ್ ಅವರು ಯಾಕೋ ಇದು ತುಂಬಾನೇ ತೊಂದರೆ ಅಂತ ಅನಿಸ್ತಿದೆ ಕಣೋ. ಆಗ ಗೌತಮ್ ಅವರು ಬೇಡ, ವಾಪಸ್ ಮನೆಗೆ ತಿರುಗಿಸು ಅಂತ ಹೇಳ್ತಾರೆ. ಆನಂದ್ ಅವರು ಅಯ್ಯೋ ಗೆಳೆಯ, ತಿರ್ಗಾ ನೀನು ತಿರುಗಿಸು ಗಾಡಿನ, ನಡಿ ಸುಮ್ಮನೆ ನೀನು ಅಂತ ಗೌತ ಆನಂದ್ ಅವರು ಗೌತಮ್ ಅವ್ರಿಗೆ ಹೇಳ್ತಾರೆ. ಗೌತಮ್ ಮತ್ತೆ ಆನಂದ್ ಅವರು ಭೂಮಿಕಾ ಮನೆ ಹತ್ರ ಇಬ್ಬರು ಕೂಡ ಅಲ್ಲೇ ಗೇಟ್ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಗೌತಮ್ ಅವರು ಯಾಕೋ ಗೆಳೆಯ ಇದೆಲ್ಲ ತುಂಬಾ ಭಯ ಆಗ್ತಿದೆ ಕಣೋ, ಯಾವತ್ತಾದ್ರೂ ಒಂದ್ ದಿವಸ ಅವರು ನಮ್ಮನ್ನ ನೋಡ್ಬೋದು, ನಮ್ಮ ಮಗನ್ನ, ಇವಾಗ ಹೋಗ್ಬಿಡೋಣ ಬಾರೋ, ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ ಕಣೋ ಅಂತ ಗೌತಮ್ ಅವರು ಆನಂದ್ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಆನಂದ್ ಅವರು ಯಾಕೆ ನೀನು ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ, ನೀನು ನೋಡಬೇಕು ಅಂತ ಅಂದಮೇಲೆ ನೀನು ನೋಡಬೇಕು, ಯಾಕೆ ಇಷ್ಟೊಂದೆಲ್ಲ ಯೋಚನೆ ಮಾಡಬೇಡ, ನಡಿ ನೋಡಿ ಹೋಗೋಣ ನಡಿ ಅಂತ ಆನಂದ್ ಅವರು ಹೇಳ್ತಾರೆ. ಅವರು ಇದೇನಾದರೂ ತಿರ್ಗಾ ಭೂಮಿಕಾ ಅವ್ರಿಗೆ ಗೊತ್ತಾದರೆ ನನ್ನ ಮೇಲೆ ತಿರ್ಗಾ ಸಿಟ್ಟು ಮಾಡ್ಕೋತಾರೆ ಕಣೋ, ಹೋಗ್ಬಿಡೋಣ ಕಣೋ ಅಂತ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡ ಗೆಳೆಯ, ನೀನು ಆರಾಮಾಗಿ ಅವರೆಲ್ಲರೂ ಕೂಡ ಮಲ್ಕೊಂಡಿರ್ತಾರೆ, ನೀನು ನಿನ್ನ ಮಗನ್ನ ನೋಡ್ಬೋದು ಬಾ ಅಂತ ನೋಡ್ತಾರೆ. ಕಿಟಕಿ ತೆಗ್ದಿದೆ ಅಲ್ವಾ, ಅಲ್ಲಿ ನಿಧಾನವಾಗಿ ಕಿಟಕಿಯಿಂದ ನೋಡ್ಬಿಟ್ಟು ನಿನ್ನ ಮಗುನ ನಾವು ವಾಪಸ್ ಹೋಗ್ಬಿಡೋಣ ಆಯ್ತಾ ಅಂತ ಒಳಗಡೆ ಹೋಗ್ತಾರೆ. ಗೇಟಿಂದ ಹೊರಗಡೆ ಒಳಗಡೆ ಹೋಗ್ತಾ ಇರ್ತಾರೆ. ಗೌತಮ್ ಅವರು ಇದು ಅವ್ರಿಗೆ ನಾವು ನೋಡೋದು ಗೊತ್ತಾಗಲ್ಲ ತಾನೇ ಅಂತ ಕೇಳ್ತಾರೆ. ಆಗ ಆನಂದ್ ಅವರು ಇಲ್ಲ ಗೆಳೆಯ, ಅವ್ರಿಗೇನು ಗೊತ್ತಾಗೋದಿಲ್ಲ, ನಡಿ, ಹೇಗೆ ಗೊತ್ತಾಗುತ್ತೆ, ಎಲ್ಲರಿಗೂ ನಿದ್ದೆ ಬಂದಿರುತ್ತೆ, ಹೇಗೆ ನೋಡ್ತಾರೆ ಅಂತ ಕೇಳ್ತಾರೆ. ಗೌತಮ್ ಅವರು ಏ ಗೆಳೆಯ ತುಂಬಾನೇ ಭಯ ಆಗ್ತಿದೆ ಕಣೋ. ಆಗ ಗೇಟ್ ಓಪನ್ ಮಾಡಿಕೊಂಡು ಆನಂದ್ ಅವರು ಕರ್ಕೊಂಡು ಹೋಗ್ತಾರೆ ಗೌತಮ್ ಅವ್ರನ್ನ ಒಳಗಡೆ. ಏ ತುಂಬ ಭಯ ಆಗ್ತಿದೆ ಕಣೋ, ಏನು ಮಾಡೋದು ಅಂತ ಕೇಳ್ತಾರೆ. ಆಗ ಆನಂದ್ ಅವರು ನೋಡು ನೀನು ಕಿಟಕಿ ಒಳಗಡೆ ಅಂತ ಹೇಳ್ತಾರೆ. ಆಗ ಮೂವರು ಜನ ಕೂಡ ಮಲ್ಕೊಂಡಿರ್ತಾರೆ.
ಆಗ ಗೌತಮ್ ಅವರು ಇದೇನಿದು ಆನಂದ್, ಎಲ್ಲರೂ ಮಲಗಿದ್ದಾರೆ ಅಂತ ಕೇಳ್ತಾರೆ. ಆನಂದ್ ಅವರು ನಿನ್ನ ಮಗ ಕಾಣಿಸಿದ್ನಾ ಅಂತ ಕೇಳ್ತಾರೆ. ಅವರು ಇಲ್ಲ ಕಣೋ, ಅವನು ಬೆಡ್ಶೀಟು ಹೊಚ್ಕೊಂಡಿದ್ದಾನೆ ಕಣೋ, ಏನು ಕಾಣಿಸ್ತಿಲ್ಲ. ಅದಕ್ಕೂ ನನಗೆ ಒಂದೊಂದು ಉಪಾಯ ಇದೆ ಕಣೋ, ನೀನು ಒಂದು ಸಣ್ಣ ಪೈಪನ್ನು ನಾನು ನಿಂಗೆ ಕೊಡ್ತೀನಿ, ಅದನ್ನು ಇಟ್ಕೋ, ಹಾಗೆ ಆ ಬೆಡ್ಶೀಟ್ನ ಈ ಕಡೆ ಎಳಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಗೌತಮ್ ಅವರು ಏ ಇದೆಲ್ಲ ಬೇಡ ಕಣೋ, ಭಯ ಆಗ್ತಿದೆ ಕಣೋ ಅಂತ ಹೇಳ್ತಾರೆ. ಅವರು ಆ ಪೈಪ್ನ ಇಟ್ಕೊಂಡು ತೆಗಿಯೋಕ್ಕೆ ಹೋಗ್ತಾರೆ ಆ ಬೆಡ್ಶೀಟ್ನ. ಆಗ ಅದು ಹೋಗಿ ಮಲ್ಲಿಗೆ ಅವ್ರಿಗೆ ತಾಕುತ್ತೆ. ಮಲ್ಲಿ ಅವ್ರಿಗೆ ಸಡನ್ನಾಗಿ ಎಚ್ಚರ ಆಗ್ಬಿಡುತ್ತೆ. ಆಗ ಸಡನ್ನಾಗಿ ಗೌತಮ್ ಮತ್ತೆ ಇಬ್ಬರು ಕೂಡ ಬಚ್ಚಿಟ್ಕೊತಾರೆ. ಮಲ್ಲಿಗೆ ತುಂಬಾನೇ ಭಯ ಆಗುತ್ತೆ, ಏನಿದು ಕಳ್ಳರು ಯಾರಾದರೂ ಬಂದಿದ್ದಾರಾ ಅಂತ ಅನ್ಕೊಂತಾರೆ. ಅವರು ಡೋರ್ ಓಪನ್ ಮಾಡಿಬಿಟ್ಟು ಯಾರು ಅಂತ ನೋಡ್ತಾರೆ. ನೋಡೋಕೆ ಈಚೆ ಬಂದಾಗ ಗೌತಮ್ ಅವ್ರನ್ನ ಮಲ್ಲಿ ಅವರು ನೋಡ್ಬಿಡ್ತಾರೆ. ಆಗ ಅಣ್ಣ ನೀವು ಇಲ್ಲಿ? ಗೌತಮ್ ಅವರು ಇಲ್ಲಿ ನಡೆದ ವಿಷಯ ಭೂಮಿಕಾ ಅವ್ರ ಹತ್ರ ಎಲ್ಲವನ್ನು ಹೇಳ್ತಾರೆ. ಆಗ ಮಲ್ಲಿ ಅವರು ನೀವೇನು ತಲೆ ಕೆಡ್ಸ್ಕೊಬೇಡಿ, ನಿಮ್ಮ ಮಗನನ್ನ ನಾನು ತೋರಿಸ್ತೀನಿ, ಬನ್ನಿ ಒಳಗಡೆ ಅಂತ ಕರ್ಕೊಂಡು ಹೋಗ್ಬಿಟ್ಟು ಬೆಡ್ಶೀಟ್ ತೆಗ್ಬಿಟ್ಟು ಅವ್ರ ಮಗನ ತೋರಿಸ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ಭೂಮಿಕಾ ಅವರು ಕೂಡ ಎದ್ಬಿಡ್ತಾರೆ. ಮಲಗಿಲ್ವಾ ಅಂತ ಕೇಳ್ತಾರೆ. ಆಗ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಗೌತಮ್ ಅವ್ರ ಮ ಗೌತಮ್ ಅವರು ಬಂದಿರ್ತಾರೆ ಭೂಮಿಕಾ ಅವ್ರ ಮನೆಗೆ. ಅಷ್ಟರಲ್ಲಿ ಅವ್ರ ಮಗನ ನೋಡಿಕೊಂಡು ಹೋಗ್ತಾರಾ ಅಥವಾ ಭೂಮಿಕಾ ಮತ್ತು ಗೌತಮ್ ಅವರು ಒಂದಾಗಿ ಒಟ್ಟಿಗೆ ಇರ್ತಾರಾ, ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರಿಗೆಲ್ಲ ಸೀರಿಯಲ್ ಅಪ್ಡೇಟ್ಸ್ ಬೇಕು ಅಂದರೆ ಶೇರ್ ಮಾಡಿ ವಿಡಿಯೋಸ್ನ ಆದಷ್ಟು. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ friends. Thank you for watching.